ಎಲ್ಲರಿಗೂ ನಮಸ್ಕಾರ. Welcome back to Samrudhi garden. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಇದು ಮೊದಲನೇ ಬಾರಿಗೆ ನಮ್ಮ ತೋಟದಲ್ಲಿ ಸೀಬೆಹಣ್ಣು harvest ಮಾಡ್ತಾ ಇರೋದು. ಎರಡು ಸೀಬೆಹಣ್ಣು ಹಣ್ಣಾಗೈತೆ. ನಾನು ಹಬ್ಬಕ್ಕೆ ಅಂದ್ಬಿಟ್ಟು harvest ಮಾಡ್ಕೊತಾ ಇದ್ದೀನಿ, ಪೂಜೆಗೆ ಇಡೋಣ ಅಂದ್ಬಿಟ್ಟು. ಹಣ್ಣು ದಪ್ಪಕ್ಕಿದೆ, ತುಂಬ ಚೆನ್ನಾಗೈತೆ, ಟೇಸ್ಟು ಚೆನ್ನಾಗೈತೆ ಅಂದ್ಕೊಂಡಿದ್ದೀನಿ. ಇನ್ನೂ ಟೇಸ್ಟ್ ಮಾಡಿಲ್ಲ, ಪೂಜೆಗಿಟ್ಟಾದಮೇಲೆ ಟೇಸ್ಟ್ ಮಾಡ್ತೀನಿ. ಇನ್ನು ಸಣ್ಣ ಸಣ್ಣ ಕಾಯಿಗಳೈತೆ, ಇನ್ನೂ ಹಣ್ಣಾಗಿಲ್ಲ. ತುಂಬ ಕಾಯಿಗಳವೆ, ಒಂದು ಹತ್ತೆರಡು ಕಾಯಿ ಇರ್ಬೋದೇನೋ. ಇದೇ ಮೊದಲನೇ ಬಾರಿಗದಲ್ವ, ಅದಕ್ಕೆ ಜಾಸ್ತಿ ಬಿಟ್ಟಿಲ್ಲ. ಜಾಸ್ತಿ ಇದು ಸಿಂಗಲ್ ಪೆಟಲು ಗಣಗ್ಲೆ ಗಿಡ ತೋರಿಸಿದ್ದೆ ಅಲ್ವಾ. ಹೂವತ್ತು ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ, ತುಂಬ ಚೆನ್ನಾಗಾಗೈತೆ ಗಿಡ. ಇದು ಕುಂಕುಮಕ್ಕೆ ಅಂತ ಹೂವು harvest ಮಾಡ್ಕೊತಾ ಇದ್ದೀನಿ. ನಾನು ಕತ್ರಿ ತರೋದು ಮರ್ತುಬಿಟ್ಟೆ, ಅದರಿಂದ ಕೈಲೇ ಕಟ್ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಹೂ ಬಿಟ್ಟಿತು, ಇನ್ನೂ ಸುಮಾರು ಹೂವು ಇದೆ. ನನಗೆ ಎಷ್ಟು ಬೇಕಷ್ಟು harvest ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಹೂವು ಬಂತು, ದಪ್ಪ ದಪ್ಪ ಹೂವು ಬಿಟ್ಟಿತ್ತು ಈ ಸಲ. ಆ ಲಿಕ್ವಿಡ್ ಫರ್ಟಿಲೈಸರ್ ಹಾಕಿದ್ಮೇಲೆ ಈ ಥರ ನಮ್ಮ ತೋಟದಲ್ಲಿ ಹೂವು ಬಂದಿರೋದು ತುಂಬ ಚೆನ್ನಾಗೈತೆ. ಇನ್ನೂ ಮೊಗ್ಗುಗಳೈತೆ, ಇನ್ನೂ ಅರಳಿಲ್ಲ. ನಾನು ಸ್ವಲ್ಪನೇ harvest ಮಾಡ್ಕೊಂಡಿದ್ದೀನಿ, ನಮ್ಗೆ ಎಷ್ಟು ಬೇಕಷ್ಟು harvest ಮಾಡ್ಕೊಂಡಿದ್ದೀನಿ. ಮನೇಲಿ ಸ್ವಲ್ಪ ಇತ್ತು, ಅದಕ್ಕೆ ಸ್ವಲ್ಪ harvest ಮಾಡ್ಕೊಂಡಿದ್ದೀನಿ. ಹೂವು ದಪ್ಪ ದಪ್ಪಕ್ಕಾಗೈತೆ ಈ ಸಲ, ತುಂಬ ಚೆನ್ನಾಗಾಗೈತೆ. ಇಲ್ಲಿ ನೋಡಿ ಯಾವ ಥರ ಐತೆ, ಮೊಗ್ಗುಗಳು ಐತೆ, ಇನ್ನು ಹೂವನ್ನು ಐತೆ, ಬುಷಿಯಾಗೈತೆ. ಇದು ಇನ್ನೊಂದು ಥರ ನಾಟಿದು ರೋಸ್ ಗಿಡ, ಇದರಲ್ಲೆಲ್ಲ ಚಿಗುರು ಬಂದು ಮೊಗ್ಗಾಗೈತೆ. ಇನ್ನೂ ಹೂವು ಅಷ್ಟು ಜಾಸ್ತಿ ಏನು ಅರಳಿಲ್ಲ, ಒಂದೇ ಒಂದು ಅರಳಿತಷ್ಟೇ ಇವತ್ತು. ಇದು ಚೆನ್ನಾಗಿ ಮೊಗ್ಗಾಗೈತೆ ಲಿಕ್ವಿಡ್ ಹಾಕಿದ್ಮೇಲೆ. ಇಲ್ಲಿ ನೋಡಿ ಒಂದೇ ಮೊಗ್ಗು ಬಂದಿರೋದು ಈ ಸಲ, ಹೂವು ಅರಳಿರೋದು ಹಬ್ಬಕ್ಕೆ ಅಂತ. ಇನ್ನೆಲ್ಲ ಮೊಗ್ಗುಗಳೇ, ಇನ್ನೂ ಅರಳಿಲ್ಲ. harvest ಮಾಡ್ಕೊತಾ ಇದ್ದೀನಿ ಅದೊಂದನ್ನೇ. ಟೊಮೊಟೊ harvest ಮಾಡೋಣ ಅಂತ ಬಂದಿದ್ದೀನಿ. ಹಣ್ಣಿಗೆ ಬಂದೈತೆ ಇವಾಗ ಟೊಮೊಟೊ ಎಲ್ಲ. ಇದರಲ್ಲಂತೂ ತುಂಬ ಕಾಯಿ ಐತೆ, ಒಂದು ಕೆ ಜಿ ಮೇಲೆ ಕಾಯಿ ಐತೆ. ಇವತ್ತು ಎರಡೇ ಎರಡು ಹಣ್ಣಾಗಿದ್ದಿದ್ದು, ಅದಕ್ಕೆ ಎರಡು ಹಣ್ಣು harvest ಮಾಡ್ಕೊತಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಹಣ್ಣಿಗೆ ಬಂದೈತೆ, ಅದು ಇನ್ನೂ ತುಂಬ ಹಣ್ಣಾಗಿಲ್ಲ. ಹಣ್ಣಾದ್ಮೇಲೆ harvest ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಹಬ್ಬದ preparation ಹೇಗಿತ್ತು ಅಂತ ನಿಮ್ಮ ಜೊತೆ ಹಂಚ್ಕೋಕೆ ಆಸೆ ಪಡ್ತಾಯಿದ್ದೀನಿ. ಇದು ಒಂದು ಕಾಟನ್ ಬಟ್ಟೆನ ತೇವ ಮಾಡಿಬಿಟ್ಟು ಅದರಲ್ಲಿ ನೈಟು ಸುತ್ತಿಟ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಅದು ಮೆತ್ತಗಾಗಿರುತ್ತೆ. ಅದನ್ನು ತುರಿಯೋಕ್ಕಾಗಲಿ ಅಥವಾ ಹಚ್ಚೋಕ್ಕಾಗಲಿ ಏನು ಕಷ್ಟ ಆಗಲ್ಲ, ಮೆತ್ತಗಾಗಿರುತ್ತಲ್ವ, ಈಸಿಯಾಗಿ ಹಚ್ಕೋಬೋದು. ಅದರಿಂದ ನಾನು ಈ ರೀತಿ ಮಾಡ್ತೀನಿ, ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ. ಈ ರೀತಿ ಆದರೆ ಏನೂ ಹಿಂಸೆ ಆಗಲ್ಲ, ಈಸಿಯಾಗಿ ಹಚ್ಕೋಬೋದು. ನಾನು ಯಾವಾಗಲೂ ಪ್ರತಿ ವರ್ಷವೂ ಹೀಗೆ ಮಾಡೋದು. ನೀವು ಯಾವ ರೀತಿ ಮಾಡ್ತೀರಾ ಅಂತ ಹೇಳಿ. ಈ ರೀತಿ ಎಲ್ಲನೂ ತುರ್ಕೊಂಡಿದ್ದೀನಿ ನಾನು. ಈ ರೀತಿ ಎಲ್ಲ ತುರ್ಕೊಂಡು ಈ ಸಲ ಅಂತೂ ಒಣೆ ಹಾಕೋಕ್ಕೆ ಬಿಸಿಲೇ ಇಲ್ಲ ನಮ್ಮ ಕಡೆ ಅಂತೂ. ಸಾನೆ ಮಳೆ ಬರ್ತಾನೆ ಇತ್ತು, ಮೋಡ ಎಷ್ಟು ಹಿಂಸೆ ಆಯಿತು ಅಂದರೆ ಈ ಸಲ ಯಾವ ಸಲನೂ ಈ ಥರ ಆಗಿರಲಿಲ್ಲ. ಈ ಸಲ ಅಕಾಲಿಕ ಮಳೆಗೆ ಒಣಗ್ಸೋಕ್ಕೆ ಆಗಲಿಲ್ಲ ನಾನು. ಒಂದೆರಡು ದಿನ ಏನೋ ಸುಮಾರಾಗಿ ಬಿಸಿಲು ಬಂತು, ಒಣಗಿಸಿದ್ದೀನಿ, ಆಮೇಲೆ ಬಿಸಿಲೇ ಇರಲಿಲ್ಲ. ನೋಡಿ ಈ ರೀತಿ ಹಚ್ಕೋಬೇಕು, ಹಚ್ಚೋಕ್ಕೇನೋ ಕಷ್ಟ ಆಗಲ್ಲ, ಎಲ್ಲ ಮೆತ್ತಗಾಗಿರುತ್ತಲ್ವ, ಈಸಿಯಾಗಿ ಹಚ್ಕೋಬೋದು. ನಾನೇನು ಜಾಸ್ತಿ ಮಾಡಿಲ್ಲ, ಒಂದು ಹತ್ತು ಕೊಬ್ಬರಿ ಮಾಡಿದ್ದೀನಿ ಅಷ್ಟೇ. ಈ ಸಲ ಕಡಿಮೆನೇ ಮಾಡಿದ್ದು ನಾನು, ಜಾಸ್ತಿ ಏನು ಮಾಡಿಲ್ಲ. ಈ ರೀತಿ ಎಲ್ಲ ಹಚ್ಚಿದ್ದೀನಿ.
ಹಚ್ಬಿಟ್ಟು ಎಲ್ಲ ಬಿಸಿಲಿಗೆ ಒಣಗಾಕಿದ್ದೆ. ಎರಡು ದಿನ ಬಿಸಿಲಲ್ಲಿ ಒಣಗಿತು. ಎಲ್ಲ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾನೇನು ತುಂಬ ದಪ್ಪಗೇನು ಕಟ್ ಮಾಡಲ್ಲ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಬೆಲ್ಲ ಕಟ್ ಮಾಡ್ಕೊತೀನಿ. ಬೆಲ್ಲನ ಹಚ್ಚನ್ನ ಬಿಸಿಲಲ್ಲಿಟ್ಟೆ ಪಸ್ ಒಂದು ದಿನ ಬಿಸಿಲಲ್ಲಿ ಮಧ್ಯಾಹ್ನದವರೆಗೂ ಇಟ್ಟಾದಮೇಲೆ ಒಂದು ಸ್ವಲ್ಪ ಒಣಗಾದ್ಮೇಲೆ ನಾನು ಆಮೇಲೆ ಮಧ್ಯಾಹ್ನ ಮೇಲೆ ಕಟ್ ಮಾಡ್ಕೊಂಡಿದ್ದೀನಿ. ಬೆಲ್ಲ ಕಟ್ ಮಾಡೋಕ್ಕೆ ನಂಗೆ ಹಿಂಸೆ ಅನ್ನಿಸ್ಲಿಲ್ಲ, ಈಸಿಯಾಗಿ ಕಟ್ ಮಾಡಿಬಿಟ್ಟೆ. ನಾನೇನು ಜಾಸ್ತಿ ಮಾಡಿಲ್ಲ, ಎಲ್ಲ ಕಡಿಮೆನೇ ಮಾಡಿರೋದು. ಈ ರೀತಿ ಹೆಚ್ಕೊಂಡಿದ್ದೀನಿ. ಒಂದು ಮೂರು ಹೆಚ್ಚು ಹಾಕಿದ್ದೀನಿ ಅಷ್ಟೇ ನಾನು. ಈ ರೀತಿ ಕಟ್ ಮಾಡ್ಕೊಂಡು ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀನಿ. ಏನು ಎರಡು ದಿನ ಅದು ಬಿಟ್ಟು ಬಿಟ್ಟು ಬಿಸಿಲು ಬರ್ತಿತ್ತು, ಎರಡು ದಿನ ಒಣಗಿಸ್ದೆ. ಚೆನ್ನಾಗಿ ಬಿಸಿಲಿದ್ರೆ ಮೂರು ದಿನ ಒಣಗಿಸಿದ್ರೆ ಸಾಕು, ಏನು ಜಾಸ್ತಿ ಏನು ಬೇಕಾಗಿಲ್ಲ. ಜಾಸ್ತಿ ಒಣಗಿಬಿಟ್ರೆ ಅದೆಲ್ಲ ಒಂಥರ ಬೆಂಡ್ ಥರ ಆಗೋಗುತ್ತೆ, ಟೇಸ್ಟ್ ಕಡಿಮೆ ಆಗೋಗುತ್ತೆ. ಅದಕ್ಕೆ ನಾನು ಈ ಥರ ಕಟ್ ಮಾಡಿಬಿಟ್ಟು ಪ್ಲ್ಯಾಸ್ಟಿಕ್ ಕವರ್ ಮೇಲೆ ಒಣಗಿ ಹಾಕ್ತಾಯಿದ್ದೀನಿ ಕೊಬ್ಬರಿನ. ಈ ನ್ಯೂಸ್ ಪೇಪರ್ ಮೇಲೆ ಹಾಕಿದ್ರೆ ಎಣ್ಣೆ ಎಲ್ಲ ಹೀರ್ಕೊಂಡು ಅದೊಂಥರ ಬೆಂಡ್ ಥರ ಆಗೋಗುತ್ತೆ, ಬಿಗಿ ಥರ. ನಾನೆಲ್ಲ ಅರ್ಧ ಅರ್ಧ ಕೆ ಜಿ ಹಾಕ್ತಾಯಿದ್ದೀನಿ. ಅರ್ಧ ಕೆ ಜಿ ಹುರ್ಗಡ್ಲೆ, ಅರ್ಧ ಕೆ ಜಿ ಕಡಲೆ ಬೀಜ ಮತ್ತು ಕಾಲು ಕೆ ಜಿ ಎಳ್ಳು ಇಷ್ಟೇ ಹಾಕ್ತಾಯಿರೋದು ನಾನು. ಇದನ್ನೆಲ್ಲ ಬಿಸಿ ಮಾಡ್ಕೊತಾ ಇದ್ದೀನಿ. ಇದನ್ನೇನು ಜಾಸ್ತಿ ಬಿಸಿ ಮಾಡ್ಕೊಳ್ಳೋಂಗಿಲ್ಲ. ಕಡಲೆ ಬೀಜನ ಚೆನ್ನಾಗಿ ಹುರ್ಕೊಳ್ಬೇಕು. ಅದು ಯಾಕೋ ಈ ಸಲ ಕಡಲೆ ಬೀಜ ಚೆನ್ನಾಗಿರಲಿಲ್ಲ, ಒಂಥರ ಚ ನೋಡೋಕ್ಕೆ ಚೆನ್ನಾಗಿದೆ, ಆದರೆ ಎಣ್ಣೆ ಎಣ್ಣೆ ಥರ ಎಣ್ಣೆ ಬಿಟ್ಕೊತಾ ಇರೋ ಥರ ಆಯ್ತಾಯಿತ್ತು. ಹುರಿತಾ ಇದ್ದರೆ ಕಡಲೆ ಬೀಜ ಎಲ್ಲ ತುಂಬ ದಪ್ಪಗೆ ಇತ್ತು, ಆದರೂ ಒಂಥರ ಎಣ್ಣೆ ಬಿಟ್ಕೊಂಡಂಗೆ ಆಯ್ತಾಯಿತ್ತು. ಅದನ್ನು ನೋಡಿ ಈ ರೀತಿ ಹುರ್ಕೋಬೇಕು. ಈ ರೀತಿ ಹುರ್ಕೊಂಡ್ರೆ ಸಾಕು. ಈ ರೀತಿ ಹುರ್ಕೊಂಡು ಕಡಲೆನೂ ಅಷ್ಟೇ, ಹುರ್ಗಡ್ಲೆನ ಸಲ್ ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೇ. ಅದನ್ನೇನು ಕಲರ್ ಬರ್ಗೋವರೆಗೂ ಹುರಿಬಾರ್ದು. ಹುರ್ಗಡ್ಲೆನ ಒಂದು ಸ್ವಲ್ಪ ಬಿಸಿ ಆಗುವಷ್ಟು ಹುರ್ಕೊಂಡ್ರೆ ಸಾಕು. ನೋಡಿ ಈ ರೀತಿ ಕಡಲೆ ಬೀಜ ಹುರ್ಕೊಂಡಿದ್ದೀನಿ. ಕಡಲೆ ಹುರ್ಗಡ್ಲೆನೂ ಅದೇ ರೀತಿ ಬಿಸಿ ಮಾಡ್ಕೊಂಡಿದ್ದೀನಿ. ನೋಡಿ ಬಿಸಿ ಈ ಥರ ಮಾಡ್ಕೋಬೇಕು. ಎಲ್ಲನ ಕೈಲೆಲ್ಲ ಕಿವುಚ್ಕೊಂಡು ಅದೆಲ್ಲ ಸಿಪ್ಪೆ ಎಲ್ಲ ತೆಗಿ ಹೋಗೋವರೆಗೂ ಕಿವುಚ್ಕೋಬೇಕು. ಕಿವುಚ್ಕೊಂಡು ಚೆನ್ನಾಗಿ ಕೇರ್ ಕ ಕೇರಬೇಕು. ಎಲ್ಲ ಸಿಪ್ಪೆ ಎಲ್ಲ ಹೋಗುವಂಗೆ ಎಲ್ಲ ಮೊರಕ್ಕೆ ಹಾಕೊಂಡು ಕೇರ್ಬಿಟ್ಟು ಏಂತ್ರಲ್ಲಾರ ಸ್ವಲ್ಪ ಹಿಂಗೆ ಇದು ಮಾಡಿದ್ರೆ ಆ ಬೀಜಗಳೆಲ್ಲ ಒಡೆದೋಯ್ತವೆ. ಅದಕ್ಕೆ ಉಂಡುಂಡೆ ಇರುತ್ತಲ್ವ, ಅದು ಒಡಿಲಿ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ತಾಯಿದ್ದೀನಿ ಕುಟಾಣಿಲಿ. ಸಿಂಪಲ್ಲಾಗಿ ಮಾಡ್ಕೊಂಡ್ರೆ ಸಾಕು. ನಾನು ಹುರ್ಗಡ್ಲೆ ಹಾಕ್ತಾಯಿದ್ದೀನಿ, ಅರ್ಧ ಕೆ ಜಿ ಹುರ್ಗಡ್ಲೆ. ಅದನ್ನು ಎರಡು ಸಲ ಬಿಸಿ ಮಾಡ್ತಾಯಿದ್ದೀನಿ. ಒಂದೇ ಸಲ ಚಿಕ್ಕದು ಬಾಣಲಿ, ಅದರಿಂದ ನಾನು ಎರಡು ಸಲ ಬಿಸಿ ಮಾಡ್ಕೊತಾಯಿದ್ದೀನಿ. ಇದನ್ನೇನು ಜಾಸ್ತಿ ಬಿಸಿ ಮಾಡಬಾರ್ದು, ಒಂದು ಸ್ವಲ್ಪ ಬಿಸಿ ಮಾಡಿದ್ರೆ ಉಗುರು ಬೆಚ್ಚಗಾದರೆ ಅಷ್ಟೇ ಸಾಕು. ಇದೇನು ಜಾಸ್ತಿ ಬಿಸಿ ಮಾಡಬಾರ್ದು. ಹಿಂಗೆ ಹುರ್ಕೊಂಡು ಇದನ್ನು ಎಳ್ಳು ಅಷ್ಟೇ, ಎಳ್ಳನ್ನು ಚಿಟಪಟ ಅಂತ ಸೌಂಡ್ ಬರುವವರೆಗೂ ಎಳ್ಳು ಹುರ್ಕೋಬೇಕು. ನಾನು ಕಾಲು ಕೆ ಜಿ ಎಳ್ಳು ಹಾಕ್ತಾಯಿದ್ದೀನಿ. ಅದನ್ನು ಆ ರೀತಿ ಚಿಟಪಟ ಅಂತ ಸೌಂಡ್ ಬರುವವರೆಗೆ ಹುರ್ಕೋಬೇಕು. ಎಲ್ಲ ಹುರ್ಕೊಂಡು ಇದನ್ನು ಹಾಗೆ ಬಾಣಲಿಲಿ ಬಿಡ್ತಾಯಿದ್ದೀನಿ ಆರಲಿ ಅಂದ್ಬಿಟ್ಟು. ಅದನ್ನು ಹಾಗೆ ಬಿಡಲಿ. ನಾನು ಮಿಕ್ಸ್ ಮಾಡಬೇಕಾದ್ರೂ ಅಷ್ಟೇ ಎಳ್ಳು ಹಾಕಲ್ಲ, ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಕಡಲೆ ಬೀಜ, ಹುರ್ಗಡ್ಲೆ, ಕೊಬ್ಬರಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಅದನ್ನು ಪ್ಯಾಕ್ ಮಾಡಬೇಕಾದ್ರೆ ಎಳ್ಳನ್ನ ಬೇರೆ ಸಪ್ರೇಟ್ ಇಟ್ಕೊಂಡಿದ್ದು ಸ್ವಲ್ಪ ಸ್ವಲ್ಪ ಎಳ್ಳು ಹಾಕೊಂಡು ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕ್ತೀನಿ. ಪ್ಯಾಕೆಟ್ಗೆ ಡೈರೆಕ್ಟಾಗಿ ಎಳ್ಳು ಹಾಕ್ತೀನಿ ಸ್ವಲ್ಪ ಸ್ವಲ್ಪನ. ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಲ್ಲ, ಇಲ್ಲಾಂದರೆ ಎಳ್ಳೆಲ್ಲ ಕೆಳಗಡೆ ನಿಂತ್ಕೊಬಿಡುತ್ತೆ. ನಾವು ಪ್ಯಾಕೆಟ್ ಮಾಡುವಾಗ ಮೇಲ್ಮೇಲೆ ತೆಗೆದ್ಬಿಟ್ಟಿರ್ತೀವಿ, ಅದಕ್ಕೆ ಎಳ್ಳನ್ನು ಮಾತ್ರ ಹಾಕ್ಕೊಂಡಿರ್ತೀನಿ. ಇದಕ್ಕೆ ಜೀರಿಗೆ ಪೆಪ್ಪರ್ಮೆಂಟ್ ಹಾಕೊಳ್ಳೋದು ವೀಡಿಯೋ ಮಿಸ್ ಆಗೋಗೈತೆ.
ನೋಡಿ, ಫೈನಲಿ ನಮ್ಮ ಹಬ್ಬ ಈ ರೀತಿ ರೆಡಿಯಾಗಿದೆ. ಹಬ್ಬಕ್ಕೆ ಈ ರೀತಿ ರೆಡಿ ಮಾಡಿದ್ದೀನಿ ನೋಡಿ. ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನೋಡಿ, ಪೂಜೆಗೆ ನಾನು ಇಷ್ಟು ಇಡ್ತೀನಿ. ಎಳ್ಳು, ಬೆಲ್ಲ ಮತ್ತು ಹೂವು, ಕಡಲೆ ಬೀಜ, ಕಡಲೆಕಾಯಿ ಬೇಯಿಸಿಟ್ಟಿದ್ದೀನಿ, ಗೆಣಸು ಮತ್ತು ಕಬ್ಬು ಇಷ್ಟಿಟ್ಟಿದ್ದೀನಿ. ಅವರೆಕಾಯಿ ಇಡಬೇಕಾಗಿತ್ತು, ಅದೊಂದು ಮಿಸ್ ಆಗೈತೆ. ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ನಿಮ್ಗೆ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ.